ಇವತ್ತಿನ ದಿವಸ ಏನು ನಮ್ಮ ಆ, ಬರುವ ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾದ ರಸ- ರಾಧಾಕೃಷ್ಣ ದೊಡ್ಡಮನಿ ಸಾಹೇಬರು ಪ್ರಚಂಡ ಬಹುಮತ ಬಹುಮತದಿಂದ ಆರಿಸಿ ಬಂದಿದ್ದಾರೆ. ಸೊ ಅದಕ್ಕೋಸ್ಕರ ನಾವು ಎಲ್ಲ ನಮ್ಮ ಯುವಕರ ಸಂಘ, ನಮ್ಮ ಹರೀಶ್ ಖಾನಾಪುರ ಅಣ್ಣವರಲ್ಲಿ, ಆ, ಮಾರ್ಷಲ್ ಭರಣಿ ಅಣ್ಣವರಾಗಿ ಎಲ್ಲ, ಹಾಗೆ ನಮ್ಮ ಯುವಕರ ಯೂತ್ ಕಾಂಗ್ರೆಸ್ ಎಲ್ಲರೂ, ಎಲ್ಲ ಹುಡುಗರು ಬಂದು ಇವತ್ತು ಒಂದು ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಹಾಗೆ ನಮ್ಮ ಎಲ್ಲ ನಮ್ಮ ಎಲ್ಲ ಯುವತಿ ಯುವಕರದು ಹಾಗೂ ನಮ್ಮ ಶರಣಪ್ರಕಾಶ್ ಪಾಟೀಲ್ ಸಾಹೇಬರಲ್ಲಿ, ಪ್ರಿಯಾಂಕ್ ಖರ್ಗೆ ಸಾಹೇಬರಲ್ಲಿ, ಅಲ್ಲಮಪ್ರಭು ಪಾಟೀಲ್ ಅವರು ಎಲ್ಲರೂ ಬಹಳ ಶ್ರಮ ಪಟ್ಟಿದ್ದಾರೆ. ಶ್ರಮ ಪಟ್ಟಿದ್ದಕ್ಕೆ ಈ ಫಲ ನಮಗೆ ಸಿಕ್ಕಿದೆ. ಧನ್ಯವಾದಗಳು. ನನ್ನ ಹೆಸರು ಕಾರ್ತಿಕ್, ಗುಲ್ಬರ್ಗ ಜಿಲ್ಲಾ ಯೂತ್ ಕಾಂಗ್ರೆಸ್ ಜನರಲ್ ಸೆಕ್ರೆಟರಿ.
ದಯಮಾಡಿ ಸಹಕಾರ ನೀಡಬೇಕು, ಯಾರು ಒಳಗಡೆ ಬರಬಾರದು. ವಾಹನಗಳಿಗೆ, ಹೋಗ್ತಕ್ಕಂಥ ವಾಹನಗಳಿಗೆ ಅಡಚಣೆ ಮಾಡದ ರೀತಿಯಲ್ಲಿ ತಮ್ಮೆಲ್ಲರ ಸಹಕಾರ ಮುಖ್ಯ ಅಂತ ಹೇಳಿ ವಿನಂತಿ ಮಾಡ್ಕೊತಿದ್ದೇನೆ. ಮುಖ್ಯ ರಸ್ತೆ ಇರುವ ವಿನಂತಿಸಿಕೊಳ್ಳೋದೇನೆಂದ್ರೆ, ಗೇಟಿನ ಒಳಗಡೆ ಯಾರು ಬರಬಾರ್ದು, ದಯಮಾಡಿ ಸಹಕಾರ ನೀಡಬೇಕು. ವಾಹನಗಳಿಗೆ ಸುಗಮವಾಗಿ ಸಂಚಾರ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಸುಗಮ ಸಂಚಾರ ಮಾಡಿಕೊಡೋದಕ್ಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಂಡಿದ್ದೇನೆ. ರಸ್ತೆಯ ಪಕ್ಕದಲ್ಲಿ.